ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. I P L two thousand twenty five R C B target captain list ಇಲ್ಲಿದೆ. ಆರ್ ಸಿ ಬಿ ಮೆಗಾ ಆಕ್ಷನಲ್ಲಿ ಯಾವೆಲ್ಲ ಕ್ಯಾಪ್ಟನ್ಗಳನ್ನು ಟಾರ್ಗೆಟ್ ಮಾಡ್ಬೋದು ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಅಂದರೆ ಆರ್ ಸಿ ಬಿ ತಂಡದಿಂದ ಕ್ಯಾಪ್ಟನ್ ಆದ ಫಾಫ್ ಡುಪ್ಲೆಸಿಸ್ ಅವರನ್ನು ಆರ್ ಸಿ ಬಿ ಈ ಬಾರಿ ರಿಲೀಸ್ ಮಾಡಿದೆ. ಬಟ್ ಅವರ ಒಂದು ಸ್ಥಾನಕ್ಕೆ ಯಾರು ಬರ್ತಾರೆ ಅಂತ ಕೇಳೋದಾದರೆ, ಒಟ್ಟಾರೆಯಾಗಿ ಏಳು ಅಥವಾ ಎಂಟು ಜನ ಪ್ಲೇಯರ್ಸ್ಗಳನ್ನು ಆರ್ ಸಿ ಬಿ ಆಕ್ಷನಲ್ಲಿ ಟಾರ್ಗೆಟ್ ಮಾಡ್ಬೋದು. ನಂಬರ್ ಒನ್ ಪ್ಲೇಯರ್ ಯಾರಪ್ಪ ಅಂದರೆ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಕೂಡ ನಮ್ಮ ಆರ್ ಸಿ ಬಿ ತಂಡಕ್ಕೆ ಬರುವ ಸಾಧ್ಯತೆ ಕೂಡ ಹೆಚ್ಚಿದೆ. ಅಂದರೆ ಇತ್ತೀಚೆಗೆ ಲಕ್ನೋ ಸೂಪರ್ ಜೈಂಟ್ಸ್ ಕೂಡ ಕೆ ಎಲ್ ರಾಹುಲ್ ಅವರನ್ನು ತಂಡದಿಂದ ರಿಲೀಸ್ ಮಾಡಿತ್ತು. ಇದೀಗ ಆರ್ ಸಿ ಬಿ ಇವರಿಗೆ ಆಕ್ಷನಲ್ಲಿ ಖರೀದಿ ಮಾಡುವ ಪ್ಲ್ಯಾನ್ ಕೂಡ ಮಾಡಿದೆ. ಬಟ್ ಖರೀದಿ ಮಾಡುತ್ತಾ ಅಥವಾ ಎಲ್ ಎಸ್ ಜಿ ಇವರನ್ನು ಬೈಬ್ಯಾಕ್ ಮಾಡಿ ಮತ್ತೆ ತಂಡಕ್ಕೆ ವಾಪಸ್ ಕರೆಸಿಕೊಳ್ಳುತ್ತಾ ಅಂತ ಕಾದು ನೋಡಬೇಕು. ಎರಡನೇ ಪ್ಲೇಯರ್ ಯಾರಪ್ಪ ಅಂದರೆ ಜೋಸ್ ಬಟ್ಲರ್. ಇಂಗ್ಲೆಂಡ್ ತಂಡದ ಸ್ಫೋಟಕ ಓಪನರಾದ ಜೋಸ್ ಬಟ್ಲರ್ ಅವರು ಕೂಡ ಆರ್ ಸಿ ಬಿ ತಂಡಕ್ಕೆ ಬರುವ ಸಾಧ್ಯತೆ ಕೂಡ ಹೆಚ್ಚಿದೆ. ಅಂದರೆ ಇತ್ತೀಚೆಗೆ ಇವರು ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಆಡಿದರು. ಬಟ್ ರಾಜಸ್ಥಾನ್ ರಾಯಲ್ಸ್ ತಂಡ ಇವರನ್ನು ಸಂಪೂರ್ಣವಾಗಿ ತಂಡದಿಂದ ರಿಲೀಸ್ ಮಾಡಿದೆ. ಅಂದರೆ ರಾಜಸ್ಥಾನ್ ರಾಯಲ್ಸ್ ತಂಡ ಆರು ಜನ ಆಟಗಾರರನ್ನ ತಂಡದಲ್ಲಿ ಉಳಿಸಿಕೊಂಡಿದೆ ಅಂತಲೇ ಹೇಳ್ಬೋದು. ಈಗ ಜೋಸ್ ಬಟ್ಲರ್ ಅವರನ್ನು ಬಿಟ್ಟರೆ ಆಕ್ಷನಲ್ಲಿ ಆರ್ ಸಿ ಬಿ ಇವರನ್ನು ಖರೀದಿ ಮಾಡೋ ಪ್ಲ್ಯಾನ್ ಮಾಡಿದೆ. ಅಂದರೆ ಒಂಥರ ಕ್ಯಾಪ್ಟನ್, ಇನ್ನು ವಿಕೆಟ್ ಕೀಪರ್, ಬ್ಯಾಟ್ಸ್ಮನ್ ಮೂರು ಕೆಟಗರಿಯಲ್ಲಿ ಇವರು ಅದ್ಭುತವಾಗಿ ಆಡ್ತಾರೆ ಅಂತ ಹೇಳ್ಬೋದು. ಇನ್ನು ನಂಬರ್ ತ್ರೀಯಲ್ಲಿ ಏನಪ್ಪ ಅಂದರೆ ಸೌತ್ ಆಫ್ರಿಕಾ ತಂಡದ ಸ್ಟಾರ್ ಆಟಗಾರ Aiden markram. ಇತ್ತೀಚೆಗೆ ಏನಪ್ಪ ಅಂದರೆ ಸೌತ್ ಆಫ್ರಿಕಾ ತಂಡದ ಟಿ ಟ್ವೆಂಟಿ ಕ್ಯಾಪ್ಟನ್ ಕೂಡ ಮಾರ್ಕ್ರಮ್ ಆಗಿದ್ದಾರೆ. ಇದೀಗ ಮಾರ್ಕ್ರಮ್ ಅವರ ಮೇಲೆ ಆರ್ ಸಿ ಬಿ ಕೂಡ ಕಣ್ಣಿಟ್ಟಿದೆ. ಅಂದರೆ ಇವರು ಎಸ್ ಆರ್ ಎಚ್ ತಂಡದ ಪರ ಕಳೆದ ಸೀಸನ್ನಲ್ಲಿ ಆಡಿದರು. ಹೀಗಾಗಿ ಎಸ್ ಆರ್ ಎಚ್ ಇವರನ್ನು ಕೈ ಬಿಟ್ಟಿದೆ. ಇವರು ಕೂಡ ಆರ್ ಸಿ ಬಿ ತಂಡಕ್ಕೆ ಕ್ಯಾಪ್ಟನ್ ಆದರೂ ಕೂಡ ಅಚ್ಚರಿ ಇಲ್ಲ. ಇನ್ನು ನಾಲ್ಕನೇ ಪ್ಲೇಯರ್ ಯಾರಪ್ಪ ಅಂದರೆ ರಿಷಬ್ ಪಂತ್. ಇನ್ನು ಇತ್ತೀಚೆಗೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಇವರನ್ನು ಕೈ ಬಿಟ್ಟಿದೆ. ಅಂದರೆ ಬೈಬ್ಯಾಕ್ ಮಾಡುತ್ತಾ, ಬಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಹೀಗಾಗಿ ರಿಷಬ್ ಪಂತ್ ಅವ್ರನ್ನ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಕೈ ಬಿಟ್ಟರೆ ನಮ್ಮ ಆರ್ ಸಿ ಬಿ ಇವ್ರ ಮೇಲೆ ಕೂಡ ಟಾರ್ಗೆಟ್ ಮಾಡಿದೆ. ಅಂದರೆ ಈ ಬಾರಿ ಆರ್ ಸಿ ಬಿ ತಂಡಕ್ಕೆ ಪಂತ್ ಬಂದರೆ ಒಂಥರ ಮಿಡಲ್ ಆರ್ಡರ್ ಸ್ಟ್ರೆಂತ್ ಇರುತ್ತೆ. ಹೀಗಾಗಿ ಲೆಫ್ಟ್ ಹ್ಯಾಂಡಿ ಬ್ಯಾಟರ್ ಏನಪ್ಪ ಅಂದರೆ ವಿಕೆಟ್ ಕೀಪರ್ ಕೂಡ ಮಾಡ್ತಾರೆ. ಇನ್ನು ಕ್ಯಾಪ್ಟನ್ ಕೂಡ ಇವರಿಗೆ ಕೊಡ್ಬೋದು. ಇನ್ನು ಅದೇ ಥರ ನಂಬರ್ ಫೈವ್ ಪ್ಲೇಯರ್ ಯಾರಪ್ಪ ಅಂದರೆ ಶ್ರೇಯಸ್ ಅಯ್ಯರ್. ಇನ್ನು ಅಯ್ಯರ್ ಬಗ್ಗೆ ಹೇಳ್ಬೇಕಂದ್ರೆ ಕಳೆದ ಬಾರಿ ಕೆ ಕೆ ಆರ್ ತಂಡವನ್ನು I P L champion ಮಾಡಿದರು. ಹೀಗಾಗಿ ಈ ಚಾಂಪಿಯನ್ ಆಟಗಾರ ಈ ಬಾರಿ ಕೆ ಕೆ ಆರ್ ತಂಡದಿಂದ ಹೊರಬಂದಿದ್ದಾರೆ. ಹೀಗಾಗಿ ಕೆ ಕೆ ಆರ್ ಬಿಟ್ಟರೆ ನಮ್ಮ ಆರ್ ಸಿ ಬಿ Shreyas iyer ಕೂಡ ಟಾರ್ಗೆಟ್ ಮಾಡ್ಬೋದು. ಅಂದರೆ ಅವರಿಗೆ ಕ್ಯಾಪ್ಟನ್ಸಿ ಮಾಡುವ ಎಲ್ಲ ಕೆಪಾಸಿಟಿ ಇದೆ ಅಂತ ಹೇಳ್ಬೋದು. ಬಟ್ ಬ್ಯಾಟಿಂಗ್ ಆಡ್ತಾರೆ, ಇನ್ನು ಕ್ಯಾಪ್ಟನ್ಸಿ ಕೂಡ ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ಹೀಗಾಗಿ ನಮ್ಮ ಮಿಡಲ್ ಆರ್ಡರ್ ಸ್ಟ್ರಾಂಗ್ ಆಗಬೇಕಂದ್ರೆ ಅಯ್ಯರ್ ನಮ್ಮ ತಂಡಕ್ಕೆ ಬರಲೇಬೇಕು. ನೆಕ್ಸ್ಟ್ ಯಾರಪ್ಪ ಅಂದರೆ ಮುಂಬೈ ತಂಡದ ಸ್ಟಾರ್ ಓಪನರಾದ ಇಶಾನ್ ಕಿಶನ್. ಇನ್ನು ಇಶಾನ್ ಕಿಶನ್ ಅವರನ್ನ ಮುಂಬೈ ತಂಡ ಕೂಡ ರಿಲೀಸ್ ಮಾಡಿದೆ. ಹೀಗಾಗಿ ಮೆಗಾ ಆಕ್ಷನಲ್ಲಿ ಇವರು ಬರೋದಂತೂ ಕನ್ಫರ್ಮ್ ಅಂತ ಹೇಳ್ಬೋದು. ಹೀಗಾಗಿ ಇಶಾನ್ ಕಿಶನ್ ಬಂದರೆ ಆರ್ ಸಿ ಬಿ ತಂಡ ವಿಕೆಟ್ ಕೀಪರ್, ಇನ್ನು ಓಪನರ್ ಸ್ಥಾನದಲ್ಲಿ ಕೂಡ ಇವರು ಆಡ್ಬೋದು. ಹೀಗಾಗಿ ಇಶಾನ್ ಕಿಶನ್ ಮೇಲೂ ಕೂಡ ಆರ್ ಸಿ ಬಿ ಈ ಬಾರಿ ಟಾರ್ಗೆಟ್ ಮಾಡುವ ಸಾಧ್ಯತೆ ಕೂಡ ತುಂಬ ಹೆಚ್ಚಿದೆ. ಇನ್ನು ಯಾರು ಖರೀದಿ ಮಾಡ್ತಾರೆ ಅಂತ ಕಾದು ನೋಡಬೇಕು. ನಿಮ್ಮ ಪ್ರಕಾರ ಆರ್ ಸಿ ಬಿ ತಂಡಕ್ಕೆ ಈ ಏಳು ಜನ ಆಟಗಾರರಲ್ಲಿ ಯಾರು ಬಂದರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.